ನಮಸ್ಕಾರ ಗೆಳೆಯರೇ, ಈ ಒಂದು ವಿಡಿಯೋದಲ್ಲಿ ನಾವು ಪ್ರಮುಖ ಪುಸ್ತಕಗಳು ಮತ್ತು ಲೇಖಕರ ಬಗ್ಗೆ ತಿಳಿದುಕೊಳ್ಳೋಣ. ಇವು ಪರೀಕ್ಷಾ ದೃಷ್ಟಿಯಿಂದ ತುಂಬ ಉಪಯುಕ್ತವಾಗಿದ್ದು ಇವುಗಳ ಬಗ್ಗೆ ಪರೀಕ್ಷೆಗಳಲ್ಲಿ ಕೇಳುವ ಸಾಧ್ಯತೆ ಇರ್ತದೆ. ಮೊದಲದಾಗಿ ನೋಡೋಣ ಗಾಡ್ಸ್ ಬ್ಯಾಂಕರ್ಸ್. ಈ ಗಾಡ್ಸ್ ಬ್ಯಾಂಕರ್ಸ್ ಎಂಬಂಥ ಪುಸ್ತಕದ ಲೇಖಕರು ಜೆರಾಲ್ಡ್ ಪಾಸ್ನರ್ ಆಗಿದ್ದಾರೆ. ಜೆರಾಲ್ಡ್ ಪಾಸ್ನರ್. ಎರಡನೇದು Faces and Places, Professor Deepak Nayyar ಅವರು ಈ ಒಂದು ಲೇಖನವನ್ನು ಬರೆದಿದ್ದಾರೆ. Next Indian parliamentary diplomacy speakers perspective, ಈ ಪುಸ್ತಕದ ಲೇಖಕರು ಮೀರಾ ಕುಮಾರಿ ಅವರು ಆಗಿದ್ದಾರೆ. ನೆಕ್ಸ್ಟ್ ಅನ್ಬ್ರೇಕಬಲ್, ಇದು ಒಂದು ಆತ್ಮಕಥೆ ಆಗಿದೆ. ಮೇರಿ ಕೋಮ್ ಅವರ ಒಂದು ಆತ್ಮಕಥೆ. ಇದನ್ನು ಬರೆದಂಥವರು ಕೂಡ ಮೇರಿ ಕೋಮ್ ಆಗಿದ್ದಾರೆ. ನೆಕ್ಸ್ಟ್ ಖ್ಯಾತ ಕ್ರಿಕೆಟರ್ ರನ್ಸ್ ಅಂಡ್ ರಿನ್ಸ್ ಅನ್ನುವಂಥ ಪುಸ್ತಕವನ್ನು ಬರೆದಿದ್ದಾರೆ. ಅವರು ಯಾರಂದ್ರೆ ಸುನಿಲ್ ಗವಾಸ್ಕರ್. ಸುನಿಲ್ ಗವಾಸ್ಕರ್ ಅವರ ಕೃತಿ Runs and Rins. India at Risk, Jaswant Singh. Jaswant Singh ಅವರ ಒಂದು ಕೃತಿ ಇದು ಇಂಡಿಯಾ ಅಟ್ ರಿಸ್ಕ್. ಇನ್ನು next My Country My Life, ಈ ಒಂದು ಪುಸ್ತಕದ ಬಗ್ಗೆ ಹಿಂದೆ ಕೆಲವೊಂದು ಪರೀಕ್ಷೆಗಳಲ್ಲಿ ಕೇಳಲಾಗಿತ್ತು. ಈ ಒಂದು ಪುಸ್ತಕದ ಲೇಖಕರು LK ಅಡ್ವಾಣಿಯವರ ಆಗಿದ್ದಾರೆ. ಮುಂದಿಂದು ಜೋಸೆಫ್ ಆಂಟೋನ್, ಸಲ್ಮಾನ್ ರಶ್ದಿಯವರ ಒಂದು ಆತ್ಮಕಥೆ ಆಗಿದೆ ಈ ಒಂದು ಪುಸ್ತಕ ಜೋಸೆಫ್ ಆಂಟೋನ್ ಅನ್ನೋದು. ಸಲ್ಮಾನ್ ರಶ್ದಿಯವರು ಮಿಡ್ ನೈಟ್ ಚಿಲ್ಡ್ರನ್ಸ್ ಎಂಬಂತ ಒಂದು ಪುಸ್ತಕವನ್ನು ಕೂಡ ಅವರು ಬರೆದಿದ್ರು. ಅದಕ್ಕಾಗಿ ಅವರಿಗೆ ಬೂಕರ್ ಪ್ರೈಸ್ ಕೂಡ ದೊರೆತಿತ್ತು, ಮ್ಯಾನ್ ಬೂಕರ್ ಕೂಡ ಸಿಕ್ಕಿತ್ತು. ನೆಕ್ಸ್ಟ್ ಮೈ ಅನ್ಫಾರ್ಗೆಟಬಲ್ ಮೆಮರೀಸ್, ಈ ಒಂದು ಪುಸ್ತಕದ ಲೇಖಕರು ಮಮತಾ ಬ್ಯಾನರ್ಜಿ ಅವರಾಗಿದ್ದಾರೆ. Next Rationalised Roman for Kashmiri, Rationalised Roman for Kashmiri ಈ ಒಂದು ಪುಸ್ತಕದ ಲೇಖಕರು ಡಾಕ್ಟರ್ RL Bhatta ಆಗಿದ್ದಾರೆ. ಮುಂದಿಂದು Lal Bahadur Shastri lessons in leadership, ಈ ಒಂದು ಪುಸ್ತಕದ ಲೇಖಕರು ಪವನ್ ಚೌಧರಿ ಅವರಾಗಿದ್ದಾರೆ. Pawan Chaudhary. Next Walking with Giants, G Ramachandran, former finance secretary. ಈ ಒಂದು ವಾಕಿಂಗ್ ವಿತ್ ಜೈಂಟ್ಸ್ ಎನ್ನುವಂಥ ಪುಸ್ತಕದ ಲೇಖಕರು ಜಿ ರಾಮಚಂದ್ರನ್ ಆಗಿದ್ದಾರೆ. ಇವರು ಫೈನಾನ್ಸ್ ಸೆಕ್ರೆಟರಿ ಕೂಡ ಆಗಿದ್ದರು. ಇನ್ನು next China India war, world's first water war 2029, ಈ ಒಂದು ಪುಸ್ತಕದ ಲೇಖಕರು ಜನರಲ್ ಸುಂದರರಾಜನ್ ಪದ್ಮನಾಭನ್ ಆಗಿದ್ದಾರೆ. General Sundararajan Padmanabhan. Why I Assassinated Gandhi, ಈ ಒಂದು ಪುಸ್ತಕದ ಲೇಖಕರು ನಾಥುರಾಮ್ ಗೋಡ್ಸೆ ಮತ್ತು ಗೋಪಾಲ್ ಗೋಡ್ಸೆ ಆಗಿದ್ದಾರೆ. Why I Assassinated Gandhi ಈ ಪುಸ್ತಕದ ಲೇಖಕರು ನಾಥುರಾಮ್ ಗೋಡ್ಸೆ ಮತ್ತು ಗೋಪಾಲ್ ಗೋಡ್ಸೆ. ಮುಂದಿಂದು The Accidental Prime Minister, the Making and Unmaking of Manmohan Singh, ಈ ಒಂದು ಪುಸ್ತಕವನ್ನು ಸಂಜಯ್ ಬರು ಅವರು ಬರೆದಿದ್ದಾರೆ. ಇದು ನಮ್ಮ ಮಾಜಿ ಪ್ರಧಾನಿಯಾದ ಮನಮೋಹನ್ ಸಿಂಗ್ ಮತ್ತು ಅವರ ಆಡಳಿತದ ಬಗ್ಗೆ ಕುರಿತದ್ದಾಗಿದೆ.
ನೆಕ್ಸ್ಟ್ ಮುಂದಿನ ಪುಸ್ತಕ ಗಾಡ್ ಆಫ್ ಅಂಟಾರ್ಟಿಕಾ. ಇದನ್ನು 13 ವರ್ಷದ ಯಶೋವರ್ಧನ್ ಶುಕ್ಲಾ ಎಂಬಂಥ ಒಂದು ಹುಡುಗ ಬರೆದಿರುವಂಥ ಒಂದು ಪುಸ್ತಕ ಆಗಿದೆ. Next My Years with Rajiv and Sonia, ಇದನ್ನು RD Pradhan ಅವರು ಬರೆದಿದ್ದಾರೆ. Next Khushwant Nama the lessons of my life, ಇದು ಖುಷ್ವಂತ್ ಸಿಂಗ್ ಅವರ ಒಂದು ಕೃತಿ ಆಗಿದೆ. One life is not enough, ಈ ಒಂದು ಪುಸ್ತಕದ ಲೇಖಕರು ನಟ್ವರ್ ಸಿಂಗ್ ಆಗಿದ್ದಾರೆ. Natwar Singh. The lives of others, ಇದು ನೀಲ್ ಮುಖರ್ಜಿ ಅವರು ಬರೆದಿರುವಂಥ ಕೃತಿಯಾಗಿದೆ. ಇನ್ನು ಮುಂದಿಂದು ಪಂಡಿತ್ ರವಿಶಂಕರ್ ಅವರು ಬರೆದಿರುವಂಥ ಕೃತಿ my music my life. My music my life ಅನ್ನೋದು ಪಂಡಿತ್ ರವಿಶಂಕರ್ ಅವರ ಒಂದು ಕೃತಿಯಾಗಿದೆ. ಇನ್ನು ಮುಂದಿಂದು ಮಲಾಲಾ ಯೂಸಫ್ ಜೈ ಅವರು ಬರೆದಿರುವಂಥ ಕೃತಿ I am Malala. ಪಾಕಿಸ್ತಾನದ ಒಬ್ಬ ಮಕ್ಕಳ ಹೋರಾಟಗಾರ್ತಿ ಮಲಾಲಾ ಯೂಸಫ್ ಜೈ ಬರೆದಿರುವಂಥದ್ದು I am Malala. Next true colours, ಇದು ಆಡಮ್ ಗಿಲ್ಕ್ರಿಸ್ಟ್ ಅವರ ಒಂದು ಕೃತಿ true colours. Next the god of small things, ಇದನ್ನು ಅರುಂಧತಿ ರಾಯ್ ಅವರು ಬರೆದಿದ್ದಾರೆ. ಇನ್ನು ನೆಕ್ಸ್ಟ್ ಇಂಟರ್ಪ್ರಿಟರ್ ಆಫ್ ಮಾಲ್ಡೀವ್ಸ್, ಇದು ಜುಂಪಾ ಲಹರಿ ಅವರ ಒಂದು ಕೃತಿಯಾಗಿದೆ. ಮುಂದಿಂದು and then one day a memoir, Naseeruddin Shah ಅವರ ಒಂದು ಆತ್ಮಕಥೆಯಾಗಿದೆ, ಆಟೋಬಯೋಗ್ರಫಿ. ಇನ್ನು ನೆಕ್ಸ್ಟ್ ಅನ್ಅಕಸ್ಟಮ್ಡ್ ಅರ್ತ್, ಇದು ಜುಂಪಾ ಲಹರಿ ಅವರ ಒಂದು ಕೃತಿಯಾಗಿದೆ. ಇನ್ನು ಜುಂಪಾ ಲಹರಿ ಅವರ ಇನ್ನೊಂದು ಕೃತಿ ಲೋ ಲ್ಯಾಂಡ್. ಇನ್ನು next playing it my way ಅನ್ನೋದು ಸಚಿನ್ ತೆಂಡೂಲ್ಕರ್ ಅವರ ಒಂದು ಕೃತಿಯಾಗಿದೆ, ಅವರ ಒಂದು ಆತ್ಮಕಥೆ ಆಟೋಬಯೋಗ್ರಫಿ ಆಗಿದೆ. ಇನ್ನು next untold story of the Indian public sector, ಇದನ್ನು ಡಾಕ್ಟರ್ UD Chaube ಅವರು ಬರೆದಿದ್ದಾರೆ. Next not just an accountant, ಇದು CAG Vinod Rai ಅವರು ಬರೆದಿರುವಂಥ ಒಂದು ಕೃತಿಯಾಗಿದೆ. ಇನ್ನು next dark star the loneliness of being Rajesh Khanna, ಇದು ರಾಜೇಶ್ ಖನ್ನಾ ಅವರ ಒಂದು ಕುರಿತಾದ ಒಂದು ಪುಸ್ತಕ ಆಗಿದೆ. ಇದನ್ನು ಬರೆದಂಥವರು ಗೌತಮ್ ಚಿಂತಾಮಣಿ. ಗೌತಮ್ ಚಿಂತಾಮಣಿ ಅನ್ನೋರು ಈ ಒಂದು ಕೃತಿಯನ್ನು ಬರೆದಿದ್ದಾರೆ. ನೆಕ್ಸ್ಟ್ ಹಾಫ್ ಗರ್ಲ್ ಫ್ರೆಂಡ್, ಸಾಕಷ್ಟು ಹೆಸರನ್ನು ಮಾಡಿರುವಂಥ ಒಂದು ಕೃತಿ ಹಾಫ್ ಗರ್ಲ್ ಫ್ರೆಂಡ್, ಇದನ್ನು ಚೇತನ್ ಭಗತ್ ಅವರು ಬರೆದಿದ್ದಾರೆ. ಹಿಂದೆನೂ ಕೂಡ ಸಾಕಷ್ಟು ಪರೀಕ್ಷೆಗಳಲ್ಲಿ ಈ ಒಂದು ಪುಸ್ತಕದ ಬಗ್ಗೆ ಕೇಳಲಾಗಿತ್ತು. ಈ ಒಂದು ಪುಸ್ತಕದ ಒಂದು ಸಿನಿಮಾ ಕೂಡ ಕಂಡು ಬಂದದ. ಮುಂದಿನದು black tornado the three sieges of Mumbai 26/11, ಇದನ್ನು ಬರೆದಂತಹ ಲೇಖಕರು ಯಾರಂತಂದ್ರೆ ಸಂದೀಪ್ ಉನ್ನಿಥನ್. ಈ ಒಂದು ಮುಂಬೈಯಲ್ಲಿ ನಡೆದಂತಹ ಅಟ್ಯಾಕ್ನ ಬಗ್ಗೆ ಏನಪ್ಪಾ ಅಂದ್ರೆ ಈ ಒಂದು ಕೃತಿ ನಮ್ಗೆ ತಿಳಿಸ್ಕೊಡ್ತದೆ. ನೆಕ್ಸ್ಟ್ ಡ್ರಾಮೆಟಿಕ್ ಡಿಕೇಡ್, ಇದು ಇಂದಿರಾ ಗಾಂಧಿ ಅವ್ರ ಬಗ್ಗೆ ಇರುವಂತಹ ಒಂದು ಕೃತಿಯಾಗಿದೆ. ಇದನ್ನು ಬರೆದಂಥವ್ರು ಯಾರು ಅಂತಂದ್ರೆ Pranab Mukherjee. Dramatic decade the Indira Gandhi years ಎಂಬಂಥ ಕೃತಿಯನ್ನು ಪ್ರಣಬ್ ಮುಖರ್ಜಿ, ನಮ್ಮ ಪ್ರಸ್ತುತ ರಾಷ್ಟ್ರಪತಿ, ಈ ಒಂದು ಕೃತಿಯನ್ನು ಬರೆದಿದ್ದಾರೆ. ಇನ್ನು next 2014 the election that changed India, 2014 the election that change India, ಇದನ್ನು ರಾಜ್ದೀಪ್ ಸರ್ದೇಸಾಯಿ ಅನ್ನುವಂಥವ್ರು ಬರೆದಿದ್ದಾರೆ. ಇನ್ನು ಮುಂದಿಂದು Born Again on the Mountain, ಈ ಒಂದು ಪುಸ್ತಕವನ್ನು ಅರುಣಿಮಾ ಸಿನ್ಹಾ ಎಂಬಂಥ ಅಂಗವಿಕಲೆ ಬರೆದಿದ್ದಾರೆ. ಇನ್ನು ನೆಕ್ಸ್ಟ್ the red ಸಾರಿ, ಈ ಒಂದು ಕೃತಿಯ ಲೇಖಕರು ಯಾರು ಅಂತಂದ್ರೆ ಜೇವೇರ್ ಮೋರೋ ಅನ್ನುವಂಥವ್ರು. ಕೊನೆಯದು ಫ್ಯಾಮಿಲಿ ಲೈಫ್, ಈ ಒಂದು ಕೃತಿಯನ್ನು ಬರೆದಂಥವ್ರು ಯಾರಪ್ಪ ಅಂದ್ರೆ ಅಖಿಲ್ ಶರ್ಮಾ. ಅಖಿಲ್ ಶರ್ಮಾ ಅವರು ಫ್ಯಾಮಿಲಿ ಲೈಫ್ ಎಂಬಂಥ ಒಂದು ಕೃತಿಯನ್ನು ಬರೆದಿದ್ದಾರೆ. ಇದು ಅಲ್ಲದೆ ಇನ್ನೂ ಸಾಕಷ್ಟು ಪ್ರಮುಖ ಕೃತಿಗಳು ಇದಾವ, ಅವುಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ಕಾಣುವ. ಧನ್ಯವಾದಗಳು.